ವೀಕ್ಷಕರೇ, ಕಿಡ್ನಿ ವೈಫಲ್ಯದ ಸಂದರ್ಭದಲ್ಲಿ ಯಾವ ರೀತಿ ಆಹಾರ ತಗೊಳ್ಬೇಕು ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ ಹೇಗೆ ಮಾಡೋದು ಅಂತ. ಸೊ ನಮ್ಮಲ್ಲಿ ಬರ್ತಕ್ಕಂಥ ರೋಗಿಗಳ ಮೊದಲನೇ ಪ್ರಶ್ನೆ ಇದೆ, ಮೇಡಮ್ ನಾವು ಊಟ ಹೇಗೆ ತಗೊಳ್ಬೇಕು, ಯಾವ ಆಹಾರ ತಗೊಳ್ಬೇಕು ಅನ್ನೋಂಥದ್ದು. ಸೊ ಅಂಥವ್ರಿಗೆ ಇವತ್ತಿನ ಆಹಾರದ ವಿವರಣೆಯನ್ನು ಕೊಡ್ತಾ ಇದ್ದೇನೆ. ಸೊ ಕಿಡ್ನಿ ವೈಫಲ್ಯದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀವು ತರಕಾರಿ, ಸೊಪ್ಪು, ಹಣ್ಣುಗಳನ್ನು ಬಳಸಿದ್ದೇ ಆದರೆ ನಿಮ್ಮ ಹಿಮೋಗ್ಲೋಬಿನ್ ಮಟ್ಟ ಹೆಚ್ಚಾಗ್ತದೆ, ಕ್ರಿಯಾಟಿನಿನ್ ಮಟ್ಟ ಕಡಿಮೆ ಆಗ್ತದೆ. ಸೊ ಆದರೆ ತರಕಾರಿ ತಿನ್ನಬಾರ್ದು ಅಲ್ಲ, ಯಾವ ತರಕಾರಿ ತಿನ್ನಬಾರ್ದು, ಯಾವ ತರಕಾರಿ ತಿನ್ನಬೇಕು ಅನ್ನೋದು ತುಂಬ ಮುಖ್ಯವಾಗುತ್ತೆ. ನೀವು ಬಳಸಬೇಕಾದಂಥ ತರಕಾರಿ, ಸೊಪ್ಪು, ಹಣ್ಣುಗಳ ಲಿಸ್ಟನ್ನು ನಾನು ಕೊಡ್ತಾ ಇದ್ದೀನಿ. ಅವುಗಳನ್ನು ನಿಮ್ಮ ಆಹಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಸ್ತಾ ಹೋಗಿ. ಮೊದಲನೇದಾಗಿ ಹೂಕೋಸು, ಸೌತೆಕಾಯಿ, ಎಲೆಕೋಸು, ನವಿಲ್ಕೋಸು, ಈರುಳ್ಳಿ, ಮೂಲಂಗಿ, ಹೀರೆಕಾಯಿ, ಬೆಳ್ಳುಳ್ಳಿ, ಮಶ್ರೂಮ್, ರಾಜ್ಮಾ, ಅಲಸಂದೆ, ತೊಗರಿಬೇಳೆ, ಬ್ರಕೋಲಿ, ಬೆಟ್ಟದ ನಲ್ಲಿಕಾಯಿ, ಬಿಳಿ ಬೀನ್ಸ್, ಬೆಂಡೆಕಾಯಿ, ಬೂದುಗುಂಬಳಕಾಯಿ, ಬಸಳೆ ಸೊಪ್ಪು, ಪಡವಲಕಾಯಿ, ಸಬ್ಬಕ್ಕಿ ಸೊಪ್ಪು, ಹಾಗಲಕಾಯಿ, ಮೆಂತ್ಯ ಸೊಪ್ಪು, ತೊಂಡೆಕಾಯಿ, ಹಾಲು ಸೋರೆಕಾಯಿ, ಹೀರೆಕಾಯಿ, ಗುಲಾಬಿ ಬೀನ್ಸ್, ತುಳಸಿ ಎಲೆಗಳನ್ನು ಬಳಸಬಹುದು. ಮೂಲಂಗಿ ಎಲೆಯ ಹಸಿ ಕೋಸಂಬರಿಯನ್ನು ಅಥವಾ ಎಲೆಯ ರಸವನ್ನು ಬಳಸಬಹುದು. ಕೆಂಪು ದೊಣ್ಣೆ ಮೆಣಸಿನಕಾಯಿ, ಬೀಟ್ರೋಟು. ಹಣ್ಣುಗಳಲ್ಲಿ ಬ್ಲೂಬೆರೀಸ್, ಪೈನಾಪಲ್, ಸ್ಟ್ರಾಬೆರಿ, ಸೇಬು, ಮರಸೇಬು, ಕರಿ ದ್ರಾಕ್ಷಿ, ಚೆರಿ, ಪಪ್ಪಾಯ, ಕಲ್ಲಂಗಡಿ, ದಾಳಿಂಬೆ ಹಾಗೂ ಸೀಬೆಹಣ್ಣು. ಇದರ ಜೊತೆಗೆ ಎಗ್ ವೈಟ್, ಮೊಟ್ಟೆಯ ಬಿಳಿಯ ಅಂಶವನ್ನು, ಮೊಟ್ಟೆಯನ್ನು ಬೇಯಿಸಿ ಬಿಳಿಯ ಅಂಶವನ್ನು ನೀವು ಬಳಸ್ಬೋದು. ಇದಿಷ್ಟು ಲಿಸ್ಟನ್ನು ನಿಮ್ಮ ಆಹಾರದಲ್ಲಿ ಹೇಗೆ ಬಳಸಬೇಕು ಅಂತ ಹೇಳಿದ್ರೆ, ನಿಮ್ಮ ಊಟದ ಪ್ಲೇಟ್ ಏನಿರುತ್ತೆ ಅದನ್ನು ನಾಲ್ಕು ಭಾಗ ವಿಂಗಡಣೆ ಮಾಡಿ. ಸೊ ನಾಲ್ಕು ಭಾಗ ಆಹಾರ ಸೇವನೆ ಮಾಡಿದ್ರೆ ಒಂದು ಹೊತ್ತಿನ ಆಹಾರ ನಿಮಗೆ ಕಂಪ್ಲೀಟ್ ಅನ್ನಿಸ್ಬೇಕು. ಈ ನಾಲ್ಕು ಭಾಗದ ವಿಂಗಡಣೆಯಲ್ಲಿ ಒಂದು ಭಾಗದಲ್ಲಿ ನಾನು ಹೇಳಿರ್ತಕ್ಕಂಥ ಲಿಸ್ಟಲ್ಲಿರುವಂಥ ತರಕಾರಿ ಅಥವಾ ಸೊಪ್ಪು ಯಾವುದನ್ನು ನೀವು ಪಲ್ಯ ಮಾಡಿ ತಗೊಳ್ಬಹುದು ಅದನ್ನು ನೋಡ್ಕೊಳ್ಳಿ. ಒಂದು ಬೌಲಷ್ಟು ತರಕಾರಿಯ ಪಲ್ಯವನ್ನು ಮಾಡ್ಕೊಳ್ಳಿ. ಎರಡನೇ ಪಾರ್ಟಾಗಿ ಈ ಲಿಸ್ಟಲ್ಲಿ ಏನಿದೆ ಅದರಲ್ಲಿರುವಂಥ ಹಸಿ ತರಕಾರಿಗಳನ್ನು ಯಾವುದೆಲ್ಲ ಹಸಿಯಾಗಿ ನೀವು ತಗೊಳ್ಬೋದು, ಒಂದು ಬೌಲಷ್ಟು ಹಸಿಯಾಗಿ ತಗೊಳ್ಳಿ. ಇನ್ನು ಒಂದು ಸ್ಮಾಲ್ ಬೌಲು ಮೊಳಕೆ ಕಟ್ಟಿದ ಕಾಳು. ಮೊಳಕೆ ಕಾಳಲ್ಲಿ ಹೆಸರು ಕಾಳು, ಕಡಲೆಕಾಳು, ಶೇಂಗಾ, ಕಡಲೆ ಬೀಜ, ಸೋಯಾ ಕಾಳು, ಸೋಯಾ ಕಾಳನ್ನು ಮೊಳಕೆ ಕಟ್ಟೋದು, ಮೆಂತ್ಯ ಹಾಗೂ ಹುರುಳಿಕಾಳು. ಹುರುಳಿಕಾಳನ್ನು ಮೊಳಕೆ ಕಟ್ಟಿ ನೀವು ಬೇಯಿಸಿ ತಿನ್ಬೋದು. ಇನ್ನು ಉಳಿದ ಎಲ್ಲ ಕಾಳುಗಳನ್ನು ಕೂಡ ಹಸಿಯಾಗೆ ತಿನ್ಬಹುದು. ಒಂದು ಸ್ಮಾಲ್ ಬೌಲು ಮೊಳಕೆ ಕಾಳನ್ನು ನಿಮ್ಮ ಊಟದಲ್ಲಿ ಇಟ್ಕೊಳ್ಬೇಕು. ಹಾಗೆ ನಾನು ಲಿಸ್ಟಲ್ಲಿ ಕೊಟ್ಟಿರ್ತಕ್ಕಂಥ ಹಣ್ಣು ಯಾವುದಾದ್ರೂ ಹಣ್ಣನ್ನು ನಿಮ್ಮ ಊಟದಲ್ಲಿ ಇಟ್ಕೊಳ್ಬೇಕು. ಅಲ್ಲಿಗೆ ನಿಮ್ಮ ಮೂರು ಪ್ರಮಾಣ ಆಗಿದೆ. ಒಂದು ಬೌಲು ಬೇಯಿಸಿರ್ತಕ್ಕಂಥ ತರಕಾರಿ, ಒಂದು ಬೌಲು ಹಸಿ ತರಕಾರಿ, ಸ್ವಲ್ಪ ಮೊಳಕೆ ಕಾಳು ಮತ್ತು ಹಣ್ಣು. ಇಷ್ಟು ಪ್ರಮಾಣದ ಆಹಾರದಲ್ಲಿ ಮುಕ್ಕಾಲು ಭಾಗ ನಿಮ್ಮ ಹೊಟ್ಟೆ ಭರ್ತಿಯಾಗಿರಬೇಕು. ಅಂದರೆ ಮುಕ್ಕಾಲು ಭಾಗ ನಿಮ್ಮ ಆಹಾರ ಮುಕ್ತಾಯ ಆಗಿದೆ. ಇನ್ನು ಕಾಲು ಭಾಗದ ಆಹಾರಕ್ಕೆ ಮಾತ್ರ ನೀವು ಧಾನ್ಯವನ್ನು ಕೊಡಬೇಕು. ಸೊ ಈ ಧಾನ್ಯದಲ್ಲಿ ಯಾವ ಧಾನ್ಯ ನಿಮ್ಮ ಕಿಡ್ನಿಗೆ ಉಪಯೋಗವಾಗತ್ತೆ? ಸೊ ಧಾನ್ಯಗಳು ಅಂತ ಬಂದಾಗ ಅಕ್ಕಿ, ಜೋಳ ಮತ್ತು ಸಿರಿಧಾನ್ಯ. ಅಕ್ಕಿ, ಜೋಳ, ಸಿರಿಧಾನ್ಯಗಳನ್ನು ಬಳಸಬಹುದು. ಹಾಗೆ ಬೇಳೆಯಲ್ಲಿ ಹೆಸರುಬೇಳೆ, ತೊಗರಿಬೇಳೆ ಮತ್ತು ಅಲಸಂದಿ ಬೇಳೆ ಕೂಡ ಬಳಸ್ಬೋದು. ಸೊ ಈ ಧಾನ್ಯವನ್ನು ಮಾತ್ರ ನಿಮ್ಮ ಆಹಾರದಲ್ಲಿ ಬಳಸ್ಕೊಳ್ಬೇಕು. ಬಳಸಬಾರ್ದಂಥ ಧಾನ್ಯ ಯಾವುದು ಅಂದರೆ ರಾಗಿ, ಗೋಧಿ, ಮೈದಾ. ಈ ಮೂರು ಧಾನ್ಯಗಳನ್ನು ಕಿಡ್ನಿ ವೈಫಲ್ಯಕ್ಕೊಳಗಾದವರು ಬಳಸಬಾರ್ದು. ಇನ್ನು ನೀವು ತಯಾರಿಸ್ತಕ್ಕಂಥ ಅಡುಗೆಯಲ್ಲಿ ಏನೆಲ್ಲ ಇರಬೇಕು? ಮೊದಲನೇದಾಗಿ ಉಪ್ಪಿಲ್ಲದೆ ಅಡುಗೆ ಮಾಡೋಕ್ಕಾಗಲ್ಲ. ಸೊ ಉಪ್ಪು ಅಂತ ಬಂದಾಗ ಸೈಂಧವ ಲವಣ, ಪಿಂಕ್ ಸಾಲ್ಟ್, ರಾಕ್ ಸಾಲ್ಟ್ ಅಂತ ಹೇಳ್ತೀರಾ. ಸೈಂಧವ ಲವಣವನ್ನು ಮಿತವಾಗಿ ನಿಮ್ಮ ಅಡುಗೆಯಲ್ಲಿ ಬಳಸ್ಕೊಳ್ಬೇಕು. ಖಾರ ಅಂತ ಬಂದರೆ ನೀವು ಮಸಾಲೆ ಹಾಕಿರಬಾರ್ದು, ಹಸಿರು ಮೆಣಸಿನ್ಕಾಯಿ ಹಾಕಬಾರ್ದು, ಖಾರ ಹಾಕೊಂಡು ತಿನ್ನೋಂಗಿಲ್ಲ. ಹಾಗಾಗಿ ಊಟ ಸೇರಲ್ಲ ಅನ್ನಿಸ್ಬಾರ್ದು ಅನ್ನೋದಕ್ಕೋಸ್ಕರ ಬ್ಯಾಡಗಿ ಒಣಮೆಣಸಿನ್ಕಾಯನ್ನು ಒಂದು ಅಥವಾ ಎರಡು ನಿಮ್ಮ ಊಟದ ಒಗ್ಗರಣೆಯಲ್ಲಿ ಉಪಯೋಗಿಸ್ಕೊಳ್ಬೋದು. ಇನ್ನು ಒಗ್ಗರಣೆಗೆ ಎಣ್ಣೆ ಯಾವುದನ್ನು ಬಳಸ್ತೀವಿ ಅಂತ ಹೇಳಿದ್ರೆ ಆದಷ್ಟು ಪಾಕೆಟ್ ಎಣ್ಣೆಗಳನ್ನು ನಿಲ್ಲಿಸಿ ನಿಮಗೆ ಈ ಗಾಣದಲ್ಲಿ ಸಿಗ್ತಕ್ಕಂಥ ಪ್ರೆಸ್ಸಿಂಗ್ ಆಯಿಲ್ಗಳಿರ್ಬೋದು, ಈ ಥರದನ್ನು ಬಳಕೆ ಮಾಡೋದ್ರಲ್ಲಿ ಕೊಬ್ಬರಿ ಎಣ್ಣೆ ತುಂಬ ಶ್ರೇಷ್ಠವಾದದ್ದು ಮತ್ತು ಕುಸುವಿ ಎಣ್ಣೆ ಅಂತ ಸಿಗುತ್ತೆ, ಇದು ಕೂಡ ತುಂಬ ಶ್ರೇಷ್ಠವಾದದ್ದು. ಸೊ ಈ ಎರಡು ಎಣ್ಣೆಗಳನ್ನು ಬಳಸ್ಕೊಳ್ಬಹುದು. ಮತ್ತು ನಿಮ್ಮ ಆಹಾರದಲ್ಲಿ ಹುಳಿ ಅಂಶವನ್ನು ಉಪಯೋಗಿಸಬಾರದು. ಯಾವುದೇ ಹುಳಿಯನ್ನು ನೀವು ಆಹಾರದಲ್ಲಿ ಬಳಸೋ ಹಾಗಿಲ್ಲ. ಸೊ ಇದನ್ನು ನೀವು ಕಡ್ಡಾಯವಾಗಿ ಪಾಲನೆ ಮಾಡಿದ್ದೇ ಆದರೆ ನಿಮ್ಮ ಒಂದು ಕಿಡ್ನಿ ವೈಫಲ್ಯದಿಂದ ಆಗ್ತಿರ್ತಕ್ಕಂಥ ತೊಂದರೆಗಳಿರಬಹುದು, ಅಥವಾ ಕ್ರಿಯಾಟಿನಿನ್ ಲೆವೆಲ್ ಏನು ಜಾಸ್ತಿ ಆಗ್ತಾ ಇದೆ ಅದನ್ನು ಕಡಿಮೆ ಮಾಡ್ಕೊಳ್ಬಹುದು, ಅಥವಾ ನಿಮ್ಮ ಹಿಮೋಗ್ಲೋಬಿನ್ ಮಟ್ಟ ತುಂಬ ಕಡಿಮೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಈ ರೀತಿಯ ಆಹಾರ ಸೇವನೆ ಮಾಡಿದಾಗ ಹಿಮೋಗ್ಲೋಬಿನ್ ಮಟ್ಟವನ್ನು ಕೂಡ ಹೆಚ್ಚಳ ಮಾಡ್ಕೊಳ್ಬಹುದು. ಇದು ಆಹಾರದ ವಿಧಾನವಾಗಿರುತ್ತೆ.